ಇಲ್ಲ ಅಂದ್ರೆ ನೀವು.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಮೂಲಂಗಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮೂಲಂಗಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಅಂದರೆ ಬೆಳಗ್ಗೆ ಆಗಿರೋದ್ರಿಂದ ಮುದ್ದೆ ಮಾಡಲೇಬೇಕು. ಮನೆಯಲ್ಲಿ ವಯಸ್ಸಾಗಿರೋರು ಇರೋದ್ರಿಂದ ಅವ್ರು ಮುದ್ದೆ ಕೇಳೇ ಕೇಳ್ತಾರೆ. ಇಲ್ಲ ತಿಂಡಿ ಮಾಡೋ ತಿಂಡಿ ಬೇಕು ಅಂತ ಅಂದರೆ ತಿಂಡಿನೂ ಕೂಡ ಮಾಡ್ತೀನಿ. ಯಾಕಂತಂದರೆ ದೋಸೆ, ಇಡ್ಲಿ ಈ ಥರ ಎಲ್ಲರಿಗೂ ಆಗೋವಂಥ ಐಟಮ್ನ ನಾನು ತಿಂಡಿಯಾಗಿ ಮಾಡ್ಕೊಳ್ತೀನಿ. ಮುದ್ದೆಗೆ ಸಾಂಬಾರು ಏನಾದರೂ ಮಾಡಲೇಬೇಕು ಅಥವಾ ನೈಟ್ ಮಾಡಿದ ಸಾಂಬಾರು ಏನಾದರೂ ಇದ್ದರೆ ಅದು ಕೂಡ ನಾನು ಮುದ್ದೆ ಮಾಡ್ಕೊಂಡು ಬಿಡ್ತೀನಿ ಬೆಳಗ್ಗೆ ಹೊತ್ತು. ತಿಂಡಿ ನಾರ್ಮಲಾಗಿ ಮಾಡಲೇಬೇಕು, ಯಾಕಂತಂದರೆ ನನ್ನ ಮಗನಿಗೆ ಸ್ಕೂಲ್ಗೆ ಹೋಗೋದ್ರಿಂದ ನಮ್ಮ ಮನೆಯವ್ರಿಗೆ ಕೆಲಸಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರೆ. ಅವರಿಗೆ ನಾನು ಮಾಡಲೇಬೇಕಾಗುತ್ತೆ. ಸ್ವಲ್ಪ ಅವ್ರಿಗೆ ಮಾಡ್ಕೊಳ್ತೀನಿ, ಇಬ್ರಿಗಾಗೋವಷ್ಟು ಮಾತ್ರನೇ. ನಮಗೆಲ್ಲ ನಾನು ಮುದ್ದೆನೇ ಮಾಡ್ಕೊಳ್ಳೋದು ಜಾಸ್ತಿ. ಈ ಕಡೆ ಮೂಲಂಗಿ ಸಾಂಬಾರಿಗೆ ಮಸಾಲೆ ರುಬ್ಕೊಳ್ಳೋಣ ಅಂತ ಹೇಳಿ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ, ಬೇಯಿಸಿ ಬೇಯಿಸಿ ಇಟ್ಕೊಂಡಿರೋ ಅಂಥ ಟೊಮೊಟೊ ಮತ್ತು ಸ್ವಲ್ಪ ಹುಣಸೆಹಣ್ಣು ತೊಗೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡು, ಆ ಮೂಲಂಗಿನೆಲ್ಲ ನೀಟಾಗಿ ಮೇಲಿರೋ ಸಿಪ್ಪೆನೆಲ್ಲ ರ್ಯಾಪರ್ನೆಲ್ಲ ನೀಟಾಗಿ ತೆಕ್ಕೊಂಡು ಕುಯ್ಕೊಳ್ತಾ ಇದ್ದೀನಿ. ಕುಯ್ಕೊಂಡು ಎತ್ತಿಟ್ಕೊಂಡು ಬರೀ ಮೂಲಂಗಿ ಬೇಳೆನೇ ಹಾಕಿದ್ರೆ ಅಷ್ಟೊಂದು ಸಾಂಬಾರು ಚೆನ್ನಾಗಿರಲ್ಲ ಅಂತ ನಮ್ಮ ಮಾವ ಹೇಳ್ತಾ ಇರ್ತಾರೆ. ಅವರಿಗೆ ಅಲ್ಲಲ್ಲೇ ದಪ್ಪ ದಪ್ಪ ಈರುಳ್ಳಿ ಹಾಕಿ ಒಂದೊಂದು ಎಸಳು ಅಂತಾರಲ್ವ, ಅದೆಲ್ಲ ಚ ಸಿಗ್ತಾ ಇರಬೇಕಂತೆ. ಮು ಈರುಳ್ಳಿ ಹಾಕಮ್ಮ ಅಂತ ಹೇಳ್ತಾ ಇರ್ತಾರೆ. ಒಂದು ಹಾಕ್ತಾಯಿದ್ದೀನಿ, ಒನ್ ಟೈಮಿಗೆ ಆಗೋವಷ್ಟು ಸಾಕು ಅಂತ ಎಲ್ಲ ಒಗ್ಗರಣೆ ಮಾಡಿಕೊಂಡು, ಮಾಮೂಲಿ ಹುಳಿ ಸಾಂಬಾರಿಗೆಲ್ಲ ಹೆಂಗೆ ಒಗ್ಗರಣೆ ಮಾಡ್ಕೊಳ್ತೀವೋ ಅದೇ ಥರ ಒಗ್ಗರಣೆ ಮಾಡಿಕೊಂಡು ರುಬ್ಬಿರ್ತಕ್ಕಂಥ ಮಸಾಲೆ ಹಾಕ್ಕೊಂಡು, ಮೂಲಂಗಿ ಹಾಕ್ಕೊಂಡು, ಉಪ್ಪೆಲ್ಲ ಹಾಕ್ಬಿಟ್ಟು, ಮತ್ತು ಖಾರದ ಪುಡಿ, ಮಸಾಲು, ಹುಳಿ ಸಾಂಬಾರು ಪುಡಿ ಬರುತ್ತಲ್ವ, ಆ ರೀತಿ ಆ ಪುಡಿನೆಲ್ಲ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಇಡೀ ಆಗುವಷ್ಟು ಬೇಳೆ ಹಾಕ್ಕೊಳ್ತೀನಿ, ಸಾಕಾಗುತ್ತೆ. ಜಾಸ್ತಿ ಬೇಳೆ ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ, ಮತ್ತು ಏನು ಜಾಸ್ತಿ ಮಾಡೋ ಕ್ವಾಂಟಿಟಿ ಏನು ಜಾಸ್ತಿ ಮಾಡ್ತಾ ಇಲ್ವಲ್ಲ, ಹಾಗಾಗಿ ಒನ್ ಟೈಮಿಗೆ ಮಾಡಿಕೊಂಡ್ರೆ, ಒನ್ ಟೈಮಿಗೆ ಅಂತ ಅಂದರೆ ಈಗ ಮಾರ್ನಿಂಗ್ ಊಟ ಮುದ್ದೆ ತಿಂದ್ಕೊಂಡ್ರೆ ಮತ್ತೆ ಮಧ್ಯಾಹ್ನ ಎಲ್ಲ ಏನು ಊಟ ಮಾಡೋದಕ್ಕೆ ಹೋಗಲ್ಲ. ಈಗ ಮಾರ್ನಿಂಗಿಗೆ ಒನ್ ಟೈಮಿಗೋಸ್ಕರ ಮಾಡ್ತಾಯಿರೋದ್ರಿಂದ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ.
ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಇಡೀ ಒಂದು ಇಡೀ ಅಂದರೆ ಒಂದು ಕಪ್ಪಿಗಿನ ಕಮ್ಮಿನೇ ಬರುತ್ತೆ ಅಷ್ಟು ಹಾಕ್ಕೊಂಡು ಒಂದು ಕೂಗಿಸ್ಕೊತೀನಿ. ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದಿಯೋಕ್ಕಿಂತ ಮುಂಚೆನೇ ಮುಚ್ಚಿದ್ರೆ ಹಸಿ ಹಸಿ ವಾಸನೆ ಬಂದುಬಿಡುತ್ತೆ, ಅದೇನು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದು ಕುದ್ದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಈ ಥರ ಎಲ್ಲ ನೀಟಾಗಿ ಹೋಗಿ ಆಮೇಲೆ ಒಂದು ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಮತ್ತು ಜಾಮೂನ್ ಮಾಡಬೇಕು ಬೇರೆ ಅಂತ ಹೇಳ್ತಾ ಇದ್ನಲ್ಲ, ಜಾಮೂನ್ಗೂ ಕೂಡ ಪಾಕ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಕಪ್ ಒಂದು ತಪ್ಪಲೆ ಒಳಗೆ ಅಥವಾ ಒಂದು ಪಾತ್ರೆ ಒಳಗೆ ಒಂದು ಕಪ್ ಅಥವಾ one and half cup sugar ಹಾಕ್ಕೊಳ್ತೀನಿ. ಶುಗರ್ಗೆ ಒನ್ ಆ್ಯಂಡ್ ಹಾಫ್ ಕಪ್ ಹಾಕ್ಕೊಂಡ್ರೆ ಒನ್ ಟೂ ಕಪ್ಪು ನೀರು ಹಾಕ್ಕೊಂಡು ಅದಕ್ಕೆ ಫ್ಲೇವರ್ಗೋಸ್ಕರ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡ್ಬಿಟ್ಟು ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪಾಕ ಬರಲಿ, ಸ್ವಲ್ಪ ಚೆನ್ನಾಗಿ ಪಾಕ ಬಂದಷ್ಟು ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಮೆತ್ತ ಮೆತ್ತಗೆ ಚೆನ್ನಾಗಾಗುತ್ತೆ ಅಂತ ಪಾಕ ಕೂಡ ಇಟ್ಕೊಂಡೆ. ಈ ಕಡೆ ಎಳ್ಳಿಕಾಯಿ ಚಿತ್ರಾನ್ನ ಬೇರೆ ಬಾಕ್ ಮಾಡಬೇಕಿತ್ತಲ್ವ, ಬಾಕ್ಸಿಗೆ ಲಂಚ್ ಬಾಕ್ಸಿಗೆ ತೊಗೊಂಡೋಗ್ತೀನಿ ಮಾಡು ಅಂತ ಹೇಳಿದರು. ಹಾಗಾಗಿ ಇಬ್ರಿಗೋಸ್ಕರನೇ ನಾನು ಮಾಡ್ತಾಯಿರೋದು. ಸ್ವಲ್ಪ ಕ್ಯಾಪ್ಸಿಕಮ್ಮು, ಎರಡೇ ಎರಡು ಮೆಣಸಿನ್ಕಾಯಿ, ಯಾಕಂತಂದರೆ ನಮ್ಮ ಮನೇಲಿ ಖಾರ ಬೇಕು, ನನ್ನ ಮಗ ಆಗಿರೋದು ಜಾಸ್ತಿ ಖಾರ ಎಲ್ಲ ತಿನ್ನಲ್ಲ ಅಲ್ವ ಮಕ್ಕಳು, ಹಾಗಾಗಿ ಎರಡು ಮೆಣಸಿನ್ಕಾಯಿ ಮಾತ್ರ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಎಲ್ಲ ಹಚ್ಚಿ ಎತ್ತಿಟ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಚಿತ್ರಾನ್ನ ತುಂಬ ಟೇಸ್ಟ್ ಕೂಡ ಬರುತ್ತೆ, ಮತ್ತು ಅದ್ರ ಫ್ಲೇವರೇ ಒಂಥರ ಆಗೋಗ್ಬಿಡುತ್ತೆ. ಟೊಮೊಟೊ ಎಲ್ಲ ಏನು ಹಾಕ್ತಿಲ್ಲ, ವಿತೌಟ್ ಟೊಮೊಟೊ ಹಾಕ್ಬಿಟ್ಟು ಮಾಡ್ತಾಯಿದ್ರು. ಟೊಮೊಟೊ ಹಾಕಿದ್ರೆ ಬೇರೆ ಟೇಸ್ಟೇ ಆಗೋಗ್ಬಿಡುತ್ತೆ ಅದು ಚಿತ್ರಾನ್ನ ಅಂತ ಹೇಳ್ಬೋದು. ಹಾಗಾಗಿ ನಾನು ಟೊಮೊಟೊ ಎಲ್ಲ ಹಾಕೋಕ್ಕೆ ಹೋಗ್ತಾಯಿಲ್ಲ. ಎಳ್ಳಿಕಾಯಲ್ಲಿ ತುಂಬ ಹುಳಿ ಇರುತ್ತೆ, ಚೆನ್ನಾಗಿರುತ್ತಲ್ವ ಎಳ್ಳಿಕಾಯಿ ಚಿತ್ರಾನ್ನ. ಹಾಗಾಗಿ ನಾನು ಟೊಮೊಟೊ ಎಲ್ಲ ಯೂಸ್ ಮಾಡೋದಿಲ್ಲ. ಟೊಮೊಟೊ ಚಿತ್ರಾನ್ನಕ್ಕೆ ಮಾತ್ರ ನಾನು ಟೊಮೊಟೊ ಯೂಸ್ ಮಾಡ್ಕೊಳ್ತೀನಿ. ಮತ್ತು ನಿಂಬೆಹಣ್ಣು ಚಿತ್ರಕ್ಕೆ ಹಾಫ್ ಟೊಮೊಟೊ ಮಾತ್ರ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟೊಂದೇನು ಚೆನ್ನಾಗಿರಲ್ಲ ಅಂತ ಹೇಳಿ. ಅದೆಲ್ಲ ಆದಮೇಲೆ ಈ ಕಡೆ ಸಾಂಬಾರು ಕೂಡ ಕೂಗಿತ್ತು, ನೋಡೋಣ ಹೇಗಾಗಿದೆ ಅಂತ ತೆಗೆದು ಸ್ವಲ್ಪ ತೆಳ್ಳ ಅನಿಸ್ತು. ಹಾಗಾಗಿ ನಾನು ಯಾವುದೇ ಸಾಂಬಾರನ್ನೂ ಅಷ್ಟೇ ಆ ಕುಕ್ಕರಲ್ಲೇ ಇರೋದಕ್ಕೆ ಬಿಡೋದಿಲ್ಲ, ಯಾಕಂತಂದರೆ ತೊಳೆದಿಟ್ಬಿಡ್ತೀನಿ. ಜಾಸ್ತಿ ದೊಡ್ಡ ದೊಡ್ಡ ಪಾತ್ರೆಗಳಾದರೆ ಇರಿಟೇಟ್ ಆಗ್ತಾ ಇರುತ್ತೆ ನನಗೂ ಕೂಡ ಅಡುಗೆ ಮನೆಯಲ್ಲಿ. ಚಿಕ್ಕ ಚಿಕ್ಕ ಪಾತ್ರೆಗಳಿಗೆಲ್ಲ ತಪ್ಪಲೆ ಇರುತ್ತಲ್ವ, ಆ ಥರ ತಪ್ಪಲೆಗಳಿಗೆಲ್ಲ ಹಾಕ್ಕೊಂಡು ಎತ್ತಿಟ್ಕೊಳ್ತೀನಿ. ಸ್ವಲ್ಪ ತೆಳ್ಳ ಆಗಿತ್ತು ಅನಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಅದು ಹಾಗೆ ಕುದಿಯೋದಕ್ಕೆ ಬಿಟ್ಟರೆ, ತಪ್ಪಲೆಲಿ ಓಪನ್ನಾಗಿ ಕುದಿಯೋದಕ್ಕೆ ಬಿಟ್ಟರೆ ಸ್ವಲ್ಪ ಗಟ್ಟಿ ಕೂಡ ಆಗಿರುತ್ತೆ. ಬೇಳೆ ಬೇಳೆ ಇದಲ್ವ, ಬೇಳೆ ಚೆನ್ನಾಗಿ ಬೆಂದ್ಕೊಂಡ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಅದನ್ನು ಕೂಡ ಬೇಯೋಕ್ಕೆ ಸ್ವಲ್ಪ ತೆಳ್ಳಾಗಿರೋದ್ರಿಂದ ಹಾಗೆ ಬೇಯ್ಕೊಳ್ಳಿ ಅಂತ, ಗಟ್ಟಿಯಾಗಲಿ ಅಂತ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ಜಾಮೂನ್ ಮಾಡಬೇಕಿತ್ತಲ್ವ, ಹಾಗಾಗಿ ಎಣ್ಣೆ ಎಲ್ಲ ಇಟ್ಕೊಂಡು ಕಾಯೋದಕ್ಕೆ ಇಟ್ಕೊಂಡು ಸ್ವಲ್ಪ ಜಾಮೂನ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗ ಕೂಡ ಎದ್ಬಿಟ್ಟು ಬಂದುಬಿಟ್ಟಿದ್ದ ಬೆಳಗ್ಗೆ ಬೆಳಗ್ಗೆನೆ, ಅಮ್ಮ ಜಾಮೂನ್ ಮಾಡಿಲ್ವಾ ನೀನು ಅಂತ ಹೇಳ್ಬಿಟ್ಟು. ಯಾಕಂತ ಅಂದರೆ ಅವನಿಗೆ ಜಾಮೂನ್ ಮಾಡೋದಕ್ಕೆ ಕಾರಣ ಬಂದು ಅವನೇ ಅಂತ ಹೇಳ್ಬೋದು. ಸ್ಕೂಲಲ್ಲಿ ಬೇರೆ ಬೇರೆ ಮಕ್ಕಳು ಪೇರೆಂಟ್ಸ್ಗಳು ಬಾಕ್ಸ್ ಲಂಚ್ ಬಾಕ್ಸಿಗೆಲ್ಲ ಕೇಸರಿ ಬಾತು, ಜಾಮೂನು ಈ ರೀತಿ ವೆರೈಟಿ ಫುಡ್ಡೆಲ್ಲ ಕಳಿಸ್ತಾ ಇರ್ತಾರೆ. ಇವರು ಕೂಡ ಪಕ್ಕದಲ್ಲಿರ್ತಾರಲ್ವಾ.
ನೋಡಿರ್ತಾರೆ. ನಾನು ನಾಳೆ ಮಾಡಿಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ನ ಫ್ರೆಂಡಿಗೆ ಹೇಳಿ ಬಂದಿದ್ದಂತೆ. ಹಾಗಾಗಿ ಅವನು ಕೂಡ ಮಮ್ಮ ಜಾಮೂನ್ ಮಾಡಿಕೊಡು ಅಂತ ರಾತ್ರಿ ಎಲ್ಲ ತಲೆ ತಿಂತಿದ್ದ ಅಂತಲೇ ಹೇಳ್ಬೋದು. ನಿದ್ದೆಗಣ್ಣಲ್ಲೂ ಸಹ ಅದನ್ನೇ ಕನ್ವರಿಸ್ತಾ ಇದ್ದ. ಹಾಗಾಗಿ ಮಕ್ಕಳು ಕೇಳ್ತಾರಲ್ವ, ಇಲ್ಲ ಅನ್ನೋದಕ್ಕೆ ಆಗೋದಿಲ್ಲ, ಮನಸ್ಸೇ ಬರೋದಿಲ್ಲ. ಎಷ್ಟೇ ಕಷ್ಟ ಆಗಲಿ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದು ಅವ್ರು ಕೇಳೋದು ಅಷ್ಟೇ, ನಮ್ಮನ್ನು ಕೇಳದೆ ಬೇರೆ ಯಾರನ್ನ ಕೇಳ್ತಾರೆ? ಮಾಡಿಕೊಡೋದಕ್ಕೆ ತುಂಬ ಇಷ್ಟ ನನಗೆ ಆ ಥರ. ಹಾಗಾಗಿ ಸ್ವಲ್ಪ ಜಾಮೂನ್ ಇಟ್ಟಿತ್ತು, ಇಷ್ಟೇ ಜಾಮೂನ್ ಇಟ್ಟಿದ್ದಿದ್ದು. ನಾನು ಎಮರ್ಜೆನ್ಸಿಗೆ ಏನಕ್ಕಾದರೂ ಇರಬೇಕಲ್ವ ಮನೆಯಲ್ಲಿ, ಯಾರಾದರೂ ಗೆಸ್ಟ್ ಆಗಿರ್ಬೋದು, ಯಾರಾದರೂ ಬಂದರೆ ಇನ್ಸ್ಟೆಂಟಾಗಿ ಮಾಡ್ಕೊಡೋದಕ್ಕೆ ಇರಲಿ ಅಂತ ಸ್ವಲ್ಪ ನಾನು ಜಾಮೂನ್ ಮಾಡಿದ್ದೆ. ಆವಾಗ ಯಾವ್ದು ಪೌಡರ್ ಎತ್ತಿಟ್ಟಿದ್ದೆ, ಅದನ್ನು ಇವಾಗ ಯೂಸ್ ಆಯಿತು ಅಂತ ಹೇಳ್ಬಿಟ್ಟು ಪಾಕ ಕೂಡ ಆಗಿತ್ತು. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿತ್ತು ಜಾಮೂನು ಅಷ್ಟೇ, ಪಾಕನೂ ಅಷ್ಟೇ. ಸ್ವಲ್ಪ ಆದರೂ ಟೇ ನಾವು ಸ್ವಲ್ಪ ಮಾಡಿದ್ರೂ ಟೇಸ್ಟ್ ಮಾತ್ರ ಚೆನ್ನಾಗಿರಬೇಕು. ಜಾಸ್ತಿ ಮಾಡ್ಕೊಂಡು ಅದು ಅಂದ ಚಂದನೇ ಇಲ್ಲದೆ ಎಂತಕ್ಕೆ ಚೆನ್ನಾಗೇ ಇರೋದಿಲ್ಲ. ಸ್ವಲ್ಪ ಕೂಡ ಮಾಡ್ಕೊಂಡಿತ್ತು. ಎಲ್ಲರಿಗೂ ಎರಡೆರಡು ಸಾಕಾಯಿತು, ಥಂಡಿಗಾಲ ಬೇರೆ ಅಲ್ವಾ. ಸೊ ಜಾಮೂನ್ ಬೇರೆ ಶೀತ ಅಂತ ಹೇಳ್ತಾರೆ, ಸ್ವಲ್ಪ ಕೋಲ್ಡು. ಸೊ ಸಾಕು ಎರಡೇ ಅಂತ ಮ ಎರಡೆರಡು ಅಂದ್ಕೊಂಡು ಮಾಡಿದೆ. ಈ ಕಡೆ ಎಳ್ಳಿಕಾಯಿ ಚಿತ್ರಾನ್ನಕ್ಕೆ ಅದೇ ಕಡಾಯಿಲಿ ಇದ್ದಿದ್ದು ಇದ್ದಿದ್ದು ಎಣ್ಣೆನ ಒಂದು ಪಾತ್ರೆಗೆ ತಗೊಂಡು ಅದೇ ಕಡಾಯಿ ಇಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಂ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಂಡ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಕ ಕರಿಬೇವು ಮತ್ತು ಹಚ್ಚಿಟ್ಕೊಂಡಿರೋವಂಥ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಾಡಿಸ್ಕೊಳ್ಳೋಕ್ಕೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ಮೆತ್ತ ಮೆತ್ತಗೆ ಚೆನ್ನಾಗಿ ಕ್ರಿಸ್ಪಿಯಾಗುತ್ತೆ, ಬೇಗ ಬೆ ಕೂಡ ಬೇಯ್ಕೊಳ್ಳುತ್ತೆ ಅಂತ ಉಪ್ಪು ಹಾಕ್ತಾಯಿದ್ದೀನಿ. ಬೇಗ ಕೂಡ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಬಿಟ್ಟು ನೀಟಾಗೆಲ್ಲ ಬೆನ್ಸ್ ಬೇಯ್ಕೊಂಡ್ರೆ ಅದು ಆಗಿಬಿಡುತ್ತೆ. ಲಾಸ್ಟ್ ಸ್ಟವೆಲ್ಲ ಆಫ್ ಮಾಡಿದಾದಮೇಲೆ ಎರಳಿಕಾಯಿನ ಹಿಂಡಿರೋ ನೀರನ್ನ ಬಿಟ್ಕೊಳ್ತೀನಿ. ಫ್ಲೇಮ್ ಹಚ್ಚಿದಾಗೇ ಬಿಟ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಅದು ಫ್ಲೇವರೆಲ್ಲ ಹೊರ್ಟೋಗ್ಬಿಡುತ್ತೆ ಅಂತ ನಾನು ಆಫ್ ಮಾಡಿಬಿಟ್ಟು, ಬಿಸಿ ಹೇಗೋ ಕಾದಿರುತ್ತಲ್ವ ಕಡಾಯಿ, ಅದರೊಳಗೆ ಸಾಕು ಬೇಯ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಆಫ್ ಮಾಡಿದಾದಮೇಲೆ ಎರಳಿಕಾಯಿ ಚಿತ್ರಾನ್ನನ ಬಿಟ್ಕೊ ಅದು ಚಿತ್ರಾನ್ನಕ್ಕೆ ಎರಳಿಕಾಯಿನ ಬಿಟ್ಕೊಳ್ತೀನಿ, ಅದು ಜ್ಯೂಸ್ ಬಿಟ್ಕೊಳ್ತೀನಿ. ಆಮೇಲೆ ಬಿಟ್ಕೊಂಡು ಚೆನ್ನಾಗಿರುತ್ತೆ. ಅದಕ್ಕೂ ಕೂಡ ಅನ್ನ ಎಲ್ಲ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಅನ್ನನೂ ಕೂಡ ಹಾಕ್ಬಿಟ್ಟೆಲ್ಲ ಕಲಿಸ್ತೀನಿ. ಬಿಸಿ ಬಿಸಿ ಅನ್ನನೇ ಕಲ್ಸೋದಕ್ಕೆ ಹೋಗಲ್ಲ, ಸ್ವಲ್ಪ ಮೇಲೆ ಎಲ್ಲ ಹರಡಿರ್ತೀನಿ. ತಣ್ಣ ಆದಮೇಲೆ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿಸಿಲೇ ಎಲ್ಲ ಕಲಿಸ್ಬಿಟ್ರೆ ಅದೆಲ್ಲ ಮೆದು ಮೆದು ಆಗಿಬಿಟ್ಟು ಒಂಥರ ಮುದ್ದೆ ಮುದ್ದೆ ಥರ ಆಗೋಗ್ಬಿಡುತ್ತೆ. ಬಿಸಿಲಿ ಕಲಸಿದ್ರೆ ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಹಾರ್ಕೊಂಡ್ಲಿ ಅದನ್ನು ಅಂತ ಬಿಟ್ಕೊಳ್ತೀನಿ. ಸ್ವಲ್ಪ ಅನ್ನ ಕೂಡ ಹಾರ್ಕೊಂಡ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಹಾರ್ ಬಿಟ್ಕೋತೀನಿ. ಅನ್ನನ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ, ಯಾಕಂದರೆ ಚಿತ್ರಾನ್ನಕ್ಕೆ ಮತ್ತು ಮುದ್ದೆಗೆಲ್ಲ ಬೇಕಲ್ವಾ, ಹಾಗಾಗಿ ಸ್ವಲ್ಪ ಅನ್ನನ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಆ ಅನ್ನಕ್ಕೆ ಸ್ವಲ್ಪ ನಾನು ಪಲಾವ್ ಎಲೆ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅನ್ನ ಕೂಗಿಸ್ಕೊತೀನಿ. ಈ ಥರ ಏನಾದರೂ ಟಿಫನ್ಗಳು ಮಾಡಬೇಕು ಮತ್ತು ಅದಕ್ಕೂ ಮಾಡಬೇಕು ಅಂತ ಅಂದರೆ ಕೂಗಿಸ್ಕೊಳ್ತೀನಲ್ವ, ಅದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಮುದ್ದೆಗೂ ಸಹ ಇಟ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಬೇಗನೆ ಮಾಡಬೇಕಿತ್ತು, ಎಲ್ಲ ಐಟಮ್ ಕೂಡ ಮಾಡಬೇಕಿತ್ತಲ್ವ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಮುದ್ದೆ ಕೂಡ ಇಟ್ಕೊಂಡೆ ಈ ಕಡೆ. ಯಾಕಂತ ಅಂದರೆ ಮುದ್ದೆ ಮಾಡಲೇಬೇಕು ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗು ನಾಲ್ಕು ಒಲೆ ಗ್ಯಾಸ್ ನಾನು ತೊಗೊಂಡ್ಲಾ ಬೇಡವಾ ತೊಗೊಂಡ್ಲಾ ಬೇಡವಾ ಅಂತಲೇ ನಾನು ಕನ್ಫ್ಯೂಸ್ ಮಾಡ್ಕೊಂಡಿದ್ದು. ಯಾಕಂತ ಅಂದರೆ ಮೇಂಟೈನ್ ಮಾಡೋದಿದೆಯಲ್ವಾ ಸಿಕ್ಕಾಪಟ್ಟೆ ಕಷ್ಟ. ಅದನ್ನು ಸ್ವಲ್ಪ ಸೋರ್ಬಿಟ್ರು ಏನಾದರೂ ಕೂಡ ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರಬೇಕು. ನಾನು ಎಷ್ಟೊಂದು ಸಲ ಕೈನೆಲ್ಲ ಬೊಬ್ಬೆ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸುಟ್ಕೊಂಡ್ಬಿಟ್ಟು, ಹಂಗಾಗ್ಬಿಡ್ತೈತೆ ಅದು. ಯಾಕಂದರೆ ಸ್ವಲ್ಪ ಸ್ವಲ್ಪ ಹತ್ರ ಹತ್ರನೇ ಇದೆಯಲ್ವ ಸ್ಟವ್ವು, ಹಾಗಾಗಿ ಅದು ಕೈಯೆಲ್ಲ ತಾಗಿಸ್ಕೊಂಡ್ಬಿಟ್ರೆ ಬಿಸಿ ಸ್ವಲ್ಪ ಬೊಬ್ಬೆ ಎಲ್ಲ ಆಗೋಗ್ಬಿಡುತ್ತೆ. ನಮ್ಮ ಮನೆಯವ್ರು ಕೂಡ ತುಂಬ ಬೈತಾನೆ ಇರ್ತಾರೆ, ಅಡುಗೆ ಮಾಡಿದ್ದಾದಮೇಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೋದಲ್ವಾ ಅಂತ. ನನಗೆ ಅದೇನೋ ಇಷ್ಟನೇ ಆಗೋದಿಲ್ಲ. ಏನಾದರೂ ಅಡುಗೆ ಮಾಡ್ತಿದ್ದಾಗ ಸಿಡೀತು ಎಣ್ಣೆದಾಗಿರ್ಬೋದು, ಮತ್ತು ಅಕ್ಕಿದು ಅನ್ನದ್ದೆಲ್ಲ ಸೋರ್ತು, ಅದೆಲ್ಲ ಇನ್ಸ್ಟೆಂಟಾಗಿ ನಾನು ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ಅದು ನನಗೆ ನೋಡಿಕೊಂಡು ಮತ್ತೆ ನನಗೆ ಅಡುಗೆ ಮಾಡೋದಕ್ಕೆ ಮೂಡೇ ಬರೋದಿಲ್ಲ, ಇಂಟ್ರೆಸ್ಟು ಕೂಡ ಇರೋದಿಲ್ಲ, ಒಂಥರ ಬೇಜಾರಾಗ್ತಿರುತ್ತೆ ಅಂತಲೇ ಹೇಳ್ಬೋದು. ಮ ಸ್ಟಾರ್ಟಿಂಗ್ ತಗೊಂಡಾಗ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿ ಮಾತ್ರ ಹೋಗ್ತಿದ್ರು. ನನ್ನ ಮಗ ಸ್ಕೂಲ್ಗೆಲ್ಲ ಏನು ಹೋಗ್ತಾ ಇರಲಿಲ್ವಲ್ಲ, ನನಗೆ ಅವಶ್ಯಕತೆಯೇ ಇರಲಿಲ್ಲ ಅದು. ಸುಮ್ಮನೆ ಎರಡು ಒಲೆ ವೇಸ್ಟಾಗಿರೋದು. ಯಾವಾಗಲೂ ನಾನು ಎರಡು ಒಲೆಯಲ್ಲೇ ಅಡುಗೆ ಮಾಡ್ಕೊಳ್ತಾ ಇದ್ದಿದ್ದು. ಹಿಂದೆ ಇರೋ ಎರಡು ಒಲೆ ನನಗೇನು ಅಷ್ಟೊಂದು ಯೂಸ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ನನಗೆ ಎಷ್ಟು ಹೆಲ್ಪ್ ಆಗ್ತಿದೆ ಅಂದರೆ ಒಂದು ಒಲೆ ಕೂಡ ಫ್ರೀನೇ ಇರೋದಿಲ್ಲ. ಇನ್ನೂ ಒಂದು ಒಲೆ ಇದ್ದಿದ್ರೂ ನನಗೆ ಬೇಕಾಗಿತ್ತು ಅನಿಸುತ್ತೆ. ಒಂದು ಒಲೆಯಲ್ಲಿ ಮುದ್ದೆ ಮುದ್ದೆ ನಾರ್ಮಲಾಗಿ ಬೆಳಗ್ಗೆ ಸಾಯಂಕಾಲ ಮಾಡಲೇಬೇಕಲ್ವ ಮುದ್ದೆ ಎಲ್ಲ, ಹಾಗಾಗಿ ಒಂದು ಒಲೆಯಲ್ಲಿ ಮುದ್ದೆ ಮತ್ತು ಈ ಥರ ತಿಂಡಿಗಳು ಮಾಡಬೇಕಾದ್ರೆ ಅನ್ನ ಸಾಂಬಾರು ಈ ಥರ ಎಲ್ಲ ಮಾಡೋದಕ್ಕೋಸ್ಕರನೂ ನನಗೆ ಬೇಕಾಗೇ ಬೇಕಾಗುತ್ತೆ. ಅವನಿಗೂ ಕೂಡ ಸ್ಕೂಲ್ಗೆಲ್ಲ ಟೈಮ್ ಆಗೋಗ್ಬಿಟ್ಟಿತ್ತು ಬೇರೆ. ಬೇಗ ಬೇಗ ಸ್ನಾನ ಎಲ್ಲ ಮಾಡಿಸಿ, ಎಷ್ಟು ಬೇಗ ಎದ್ದೇಳು ಅಂತ ಅಂದ್ರೂ ಬೇಗ ಎದ್ದೇಳೋದೇ ಇಲ್ಲ. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ಅವನು ಸ್ಟಾರ್ಟಿಂಗ್ ಸ್ಕೂಲ್ಗೆ ಹೋಗ್ತಿರೋದು. ಚೆನ್ನಾಗಿ ನಿದ್ದೆ ಮಾಡಿ ಎಲ್ಲ ಅಭ್ಯಾಸ ಜಾಸ್ತಿ ಆಗೋಗ್ಬಿಟ್ಟಿದೆ ಅವನಿಗೂ ಕೂಡ. ಹಾಗಾಗಿ ಎಬ್ರಿಸಿ ಮಾಡಿಸೋದು ಸ್ವಲ್ಪ ಲೇಟೇ ಆಗೋಗ್ಬಿಡುತ್ತೆ ನಮಗೂ ಕೂಡ. ಈ ಕಡೆ ತಿಂಡಿ ಮಾಡಬೇಕು, ಮಗುನ ನೋಡ್ಕೊಳ್ಬೇಕು, ಪಾಪುನ, ಅವನಿಗೂ ಕೂಡ ಸ್ನಾನ ಎಲ್ಲ ಮಾಡಿಸ್ಬೇಕು. ಮನೇಲಿ ಸಪೋರ್ಟ್ ಮಾಡೋರು ಇದ್ದರೂ ಕೂಡ ಎಷ್ಟೊಂದು ರಿಸ್ಕ್ ಆಗ್ತಿದೆ. ಪಾಪ ಸಪೋರ್ಟ್ ಮಾಡೋರು ಯಾರೂ ಇಲ್ಲದೆ ಒಬ್ಬರೇ ಒಬ್ಬರೇ ಕಷ್ಟಪಡ್ತಿರ್ತಾರಲ್ಲ, ಅವ್ರ ಪ್ರಾಬ್ಲಮ್ಮು ಕೂಡ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ನನಗೆ ನಮ್ಮ ಅತ್ತೆ ಇದ್ದಾರೆ, ಊಟ ತಿನ್ನಿಸ್ಕೊಡ್ತಾರೆ ಅವರು ಕೂಡ. ಸ್ನಾನನೂ ಒಂದೊಂದು ದಿನ ಅವರೇ ಮಾಡಿಸ್ತಾರೆ. ಮತ್ತು ನನ್ನ ಮನೆಯವರು ಬಟ್ಟೆ ಹಾಕ್ತಾರೆ ನಾನಿಲ್ಲಿ ತಿಂಡಿ ತಿಂತಾಯಿದ್ರೆ. ಯಾಕಂತ ಅಂದರೆ ನನ್ನ ಮಗಳು ಯಾರ ಹತ್ರನೂ ಹೋಗೋದಿಲ್ಲ, ನನ್ನ ಹತ್ರನೇ ಇರಬೇಕು. ಸೊ ಹತ್ತು ಬಿಡ್ತಾಳೆ ಸ್ವಲ್ಪ ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರ್ ಇರ್ತಾಳೆ, ಆಮೇಲೆ ನಾನೇ ಎತ್ಕೊಂಡಿರಬೇಕು. ಹಾಗಾಗಿ ಸ್ವಲ್ಪ ನನಗೂ ಕೂಡ ರಿಸ್ಕ್ ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಈ ಕಡೆ ಮುದ್ದೆ ಕೂಡ ಆಗಿತ್ತು, ಎಲ್ಲ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಡ್ತಾಯಿದ್ದೆ. ಯಾಕಂತಂದರೆ ನಮ್ಮ ಮಾವರೆಲ್ಲ ತುಂಬ ಒಂದು ಸ್ವಲ್ಪ ಒಂದು ಟೆನ್ ಓ ಕ್ಲಾಕಿಗೆ ಮೇಲೆ ಊಟ ಮಾಡೋದು. ಅಷ್ಟು ಬೇಗ ಎಂಟು ಒಂಬತ್ತು ಗಂಟೆ ಅಷ್ಟಕ್ಕೆ ನಾನು ಮುದ್ದೆ ಎಲ್ಲ ಮಾಡಿಬಿಟ್ಟಿರ್ತೀನಿ. ಅಷ್ಟು ಬೇಗ ಮುದ್ದೆ ಎಲ್ಲ ತಿನ್ನೋದಿಲ್ಲ ಅಲ್ವಾ, ಹಾಗಾಗಿ ಅವರು ಹತ್ತು ಗಂಟೆ ಮೇಲೆ ವಯಸ್ಸಾಗಿರೋರು, ಆಗಿನ ಕಾಲದಿಂದ ಅವ್ರು ಬೆಳಗ್ಗೆ ತಿಂದು ರೂಢಿ ಇಲ್ಲ ಅಲ್ವಾ, ಹಾಗಾಗಿ ಹಾಟ್ ಬಾಕ್ಸ್ಗೆ ಹಾಕೆಲ್ಲ ಎತ್ತಿಡ್ತಿದ್ದೆ. ಈ ಕಡೆ ಚಿತ್ರಾನ್ನ ಕೂಡ ಎಳ್ಳಿಕಾಯಿ ಚಿತ್ರಾನ್ನ ರೆಡಿಯಾಗಿತ್ತು. ಅದು ಮಧ್ಯಾಹ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಳ್ಳಿಕಾಯಿ ರಸ ಎಲ್ಲ ಅನ್ನದ ಅಗ್ಲಿಗೆ ಮತ್ತು ಈರುಳ್ಳಿಗೆಲ್ಲ ಬಿಟ್ಕೊಂಡಿರುತ್ತೆ. ಅದೆಲ್ಲ ಹುಳಿ ಹುಳಿ ಆಗಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ಬಂದು ಹೇಳ್ತಾಯಿದ್ರು ತುಂಬ ಚೆನ್ನಾಗಿತ್ತು ಮಧ್ಯಾಹ್ನ ತಿನ್ನೋದಕ್ಕೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅಂತ. ಮತ್ತು ಜಾಮೂನ್ ಕೂಡ ತುಂಬ ಚೆನ್ನಾಗಿ ಬಂದಿದ್ವಿ, ಹುಬ್ಬು ಉಬ್ಬಿ ಉಬ್ಬಿ ಬಂದಿದ್ದು, ಎಲ್ಲೂ ಕೂಡ ಒಡೆದೋಗಿರಲಿಲ್ಲ. ಮತ್ತು ಏನಂತಾರೆ ಬಿಟ್ಕೊಳೋದಾಗಿರಲಿ ಏನೂ ಆಗಿರಲಿಲ್ಲ. ಯಾಕಂತಂದರೆ ನಾನು ಹಾಲು ಹಾಕ್ಬಿಟ್ಟು ಕಲಿಸ್ತೀನಿ ಹಿಟ್ಟ. ಸ್ವಲ್ಪ ಬಿಸಿ ಬಿಸಿ ಇರೋ ಹಾಲು, ಬಿಸಿ ಅಂದರೆ ಸ್ವಲ್ಪ ಬೆಚ್ಚಗಿರೋ ಹಾಲನ್ನ ಹಾಕ್ಬಿಟ್ಟು ಕಾಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಜಾಮೂನು. ಜಾಸ್ತಿ ಎಲ್ಲ ಏನೂ ಹಾಕಲಿಲ್ಲ, ಎರಡೇ ಅವನಿಗೆ ಬಾಕ್ಸಿಗೆ ಹಾಕಿದ್ದು. ಯಾಕಂದರೆ ಮನೇಲಿ ಹೋಗ್ಬೇಕಾದ್ರೆ ಒಂದು ತಿನ್ಕೊಂಡು ಹೋದ, ಸ್ಕೂಲಿಗೆ ಬಂದು ಎರಡು ಹಾಕಿ ಕಳಿಸಿದ್ದೆ. ಮತ್ತೆ ಮತ್ತು ಸ್ಕೂಲಿಂದ ಮುಗಿಸ್ಕೊಂಡು ಒಂದು ತಿಂದ ಸಾಕು ಅಂತ, ಏನು ಥಂಡಿ ಬೇರೆ ಅಲ್ವಾ, ಕೊರಡಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಕೂಡ ಏನು ಹಾಕಿಸ್ ಹಾಕೋಕ್ಕೆ ಹೋಗಲಿಲ್ಲ. ಫೈನಲಿ ನನ್ನ ಅಡುಗೆ ಕೆಲಸ ಕೂಡ ಎಲ್ಲ ಮುಗೀತು. ಕಿಚನ್ ಬೇರೆ ತುಂಬ ಗಲೀಜಾಗಿರುತ್ತಲ್ವ, ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡೋದು. ಇಷ್ಟು ಅಡುಗೆ ಮಾಡಬೇಕಾದ್ರೆ ಖಂಡಿತ ಕ್ಲೀ ಗಲೀಜು ಆಗೇ ಇರುತ್ತೆ. ಸೊ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ಟೈಮ್ ಹಿಡಿಯುತ್ತೆ. ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು, ಕ್ಲೀನ್ ಕೂಡ ಎಲ್ಲ ಮಾಡ್ಕೊಂಡಿದ್ದಾಗಿತ್ತು. ಇನ್ನು ಬಂದು ಸಾಯಂಕಾಲ ನಮ್ಮ ಮನೆಯವ್ರು ಸ್ವಲ್ಪ ದಿನಸಿ ಎಲ್ಲ ತೊಗೊಂಬಾ ಅಂತ ಹೇಳಿದ್ದೆ. ಸೊ ದಿನಸಿ ಎಲ್ಲ ತೊಗೊಂಡು ಬಂದಿದ್ದರು, ಅದನ್ನು ಕೂಡ ಎತ್ತಿಡಬೇಕಾಗಿತ್ತು. ಸೊ ಎಲ್ಲ ಎತ್ತಿಡ್ತಾ ಇದ್ದೆ. ಇಷ್ಟು ಐಟಮ್ ಎಷ್ಟು ಕಮ್ಮಿನೇ ತರಿಸಿದ್ದು, ನಾನು ಜಾಸ್ತಿ ಎಲ್ಲ ತರ್ಸೋದಕ್ಕೆ ಹೋಗಲ್ಲ. ನನಗೆ ಎಷ್ಟು ಬೇಕೋ ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟು ತರಿಸ್ಕೊತೀನಿ. ಖಾಲಿ ಆಗಿದೆಯಲ್ವಾ, ಅದಿಲ್ಲ ಇದಿಲ್ಲ ಅಂತ ನಾನೆಲ್ಲ ಒಂದೇ ಸಲ ತರಿಸಿ ಇನ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಯಾಕಂದರೆ ಅದು ಮುಂದಿನ ತಿಂಗಳು ಖಾಲಿನೇ ಆಗಿರೋದಿಲ್ಲ. ಹಾಗಾಗಿ ನನಗೆ ಯಾವ್ಯಾವ ಇಂಪಾರ್ಟೆಂಟ್ ಇರುತ್ತೋ ಅದನ್ನು ಮಾತ್ರ ನಾನು ತರಿಸ್ಕೊಂಡು ಆ ತಿಂಗಳು ಸೇವ್ ಮಾಡ್ಕೊಳ್ತೀನಿ ಅಮೌಂಟ. ಮತ್ತು ಅದು ಮುಂದಿನ ತಿಂಗ್ಳಿಗೆ ಬೇಕಾಗುತ್ತಲ್ವ, ಹಾಗಾಗಿ ಇಷ್ಟೊಂದಕ್ಕೆ ಇಷ್ಟೇ ಇದ್ದಿದ್ದು, ಇಷ್ಟಕ್ಕೆ ಒನ್ ಆ್ಯಂಡ್ ಹಾಫ್ ಏನೋ ತೌಸಂಡ್ ಆಯಿತು ಅಂತ ಹೇಳ್ತಾಯಿದ್ರು. ನನಗೆ ಆಶ್ಚರ್ಯ ಆಗೋಗ್ಬಿಡ್ತು. ಯಾಕಂತ ಅಂದರೆ ಎಷ್ಟು ಕಮ್ಮಿ ತರಿಸಿದ್ದೀವಿ, ಅಷ್ಟೊಂದೇನು ತರಿಸಿರ್ಲಿಲ್ಲ ನಾನು. ಇಷ್ಟೊಂದಕ್ಕೆ ಇಷ್ಟೇ ಇಷ್ಟಕ್ಕೆ ಇಷ್ಟೊಂದೆಲ್ಲ ದುಡ್ಡಾಗೋಗ್ಬಿಡ್ತಾ ಅಂತ ಅನ್ನಿಸ್ತು. ಈ ಸರಿ ಬಂದು ಸೋಯಾ ಚಂಕ್ಸ್ನೆಲ್ಲ ತರಿಸಿದ್ದೆ. ಸೊ ಏನಾದರೂ ನನ್ನ ಮಗನಿಗೆ ತಿಂಡಿಗೆ ಬಾಕ್ಸಿಗೆ ಮಾಡಬೇಕಲ್ವ, ಬಾಕ್ಸಿಗೆ ಮತ್ತು ನಮ್ಮ ಮನೆಯವ್ರ ಬಾಕ್ಸಿಗೂ ಮಾಡೋಣ ಅಂತ ಅಂದ್ಕೊಂಡು ಸೋಯಾ ಚಂಕ್ಸ್ ಕೂಡ ತರಿಸಿದ್ದೆ. ಏನಾದರೂ ಈ ಥರ ಟೊಮೊಟೊ ಬಾತ್ ಆಗಿರ್ಬೋದು, ಪಲಾವು ರೆಸಿಪೀಸ್ಗೆಲ್ಲ ಅದನ್ನು ಕೂಡ ಹಾಕಿದ್ರೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅಲ್ಲಲ್ಲೇ ಸಿಗೋದಕ್ಕೆ ಚೆನ್ನಾಗಿರುತ್ತೆ. ನನ್ನ ಮಗ ಹೇಳಿದ್ದ, ಅಮ್ಮ ಇದನ್ನು ಇನ್ನೂ ಜಾಸ್ತಿ ಹಾಕ್ಬಿಟ್ಟು ಕಳಿಸು ಬಾಕ್ಸಿಗೆ ಅಂತ. ಅವತ್ತೊಂದಿನ ಹಾಕ್ಬಿಟ್ಟು ಕಳಿಸಿದ್ದೆ. ಹಾಗಾಗಿ ಹಾಕ್ಬಿಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ತರಿಸಿದ್ದೆ. ಇನ್ನು ಬಂದು ಇಷ್ಟೊಂದಕ್ಕೆ ಇಷ್ಟು ಇಷ್ಟೇ ಇಷ್ಟಕ್ಕೆ ಇಷ್ಟೊಂದು ದುಡ್ಡು ಆಗೋಗ್ಬಿಡ್ತಲ್ಲ ಅಂತ ಹೇಳ್ತಿದ್ನಲ್ವ. ಸೊ ನಮ್ಮ ಕಡೆ ಎಲ್ಲ ನಮ್ಮ ಕಾಲದಲ್ಲಿ ಅಂತ ಅಂದರೆ ಅವಾಗ ನಾವು ಟೆಂತೆಲ್ಲ ಓದಬೇಕಾದ್ರೆಲ್ಲ ಸೈಕಲ್ ಕೊಟ್ಟಿರೋರು ಎಂಟನೇ ಕ್ಲಾಸಿಗೆ.
ಎಂಟು ಒಂಬತ್ತು ಹತ್ತು ಮೂರು ವರ್ಷ ಕೂಡ ನಾವು ಸೈಕಲಲ್ಲೇ ಸ್ಕೂಲ್ಗೆಲ್ಲ ಹೋಗ್ತಾಯಿದ್ವಿ. ಬೇರೆ ಊರಿಗೆ, ನಮ್ಮೂರಿಂದ ಬಂದು ಬೇರೆ ಊರಿಗೆ ಹೋಗಬೇಕಾಗಿತ್ತು. ಅಲ್ಲಿ ಸಂತೆ ಎಲ್ಲ ಮಾಡೋರು. ಸಂತೆ ಅಲ್ಲಿ ಸಂತೆ ಅಂತ ಅಂದರೆ ಎಲ್ಲ ಐಟಮು ಸಿಗುತ್ತೆ, ತರಕಾರಿ, ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ದಿನಸಿದು ಎಲ್ಲನೂ ಕೂಡ ಅಲ್ಲೇ ಸಿಗೋದು. ನಮ್ಮನೇಲಿ ನಮ್ಮಪ್ಪ ಅಮ್ಮ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ರೆ ಅದರಲ್ಲೇ ನಾವು ಎಲ್ಲನೂ ತೊಗೊಂಡು ಬಂದುಬಿಟ್ಟು ನಮಗೆ ಅಂತ ಒಂದು ಫಿಫ್ಟಿ ರುಪೀಸ್ ಕೂಡ ನಾವು ಮಿಕ್ಕಿಸ್ಕೊಳ್ತಾ ಇದ್ದೋ. ಏನಾದರೂ ಹಿಂಗೆ ಇರುತ್ತಲ್ವ, ಸಣ್ಣ ಪುಟ್ಟದ್ದು ತಿನ್ಕೊಳ್ಳೋದಕ್ಕಾಗಿರ್ಬೋದು, ಫ್ರೆಂಡ್ಸ್ ಜೊತೆ ಏನಾದರೂ ಬೇಕಾಗುತ್ತಲ್ವ ಅಂತ ಉಳಿಸ್ಕೊಳ್ತಾ ಇದ್ವಿ. ಇವಾಗಿನ ಕಾಲದಲ್ಲಿ ಎಲ್ಲಿ ಉಳಿಸ್ಕೊಳ್ಳೋದು? ದುಡಿಯೋ ದುಡ್ಡು ಅಷ್ಟೇ ಇದೆ. ಮತ್ತು ಐಟಮ್ಗಳಾಗಿರ್ಬೋದು, ತರಕಾರಿ, ದಿನಸಿ ಎಲ್ಲ ರೇಟ್ಗಳು ತುಂಬ ಅಂದರೆ ತುಂಬ ಅಂತಾರೆ, ಹೇಳ್ತಾರಲ್ವ ಗಗನಕ್ಕೆ ಹೋಗ್ಬಿಟ್ಟಿದ್ದಾವೆ ಎಲ್ಲ ರೇಟು ಅಂತ, ಹಾಗಾಗ್ಬಿಟ್ಟಿದೆ. ದುಡಿಯೋ ದುಡಿಮೆ ಮಾತ್ರ ಅಲ್ಲೇ ಇದೆ, ರೇಟೆಲ್ಲ ತುಂಬ ಮುಂದೋಗ್ಬಿಟ್ಟಿದ್ದಾವೆ. ಏನೂ ಮಾಡೋದಕ್ಕಾಗಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅನ್ನೋದೊಂದಿರುತ್ತಲ್ವ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ತುಂಬ ದುಡ್ಡಿರೋರು ದುಡ್ಡು ಹೆಂಗಪ್ಪ ಖಾಲಿ ಆಗುತ್ತೆ ಅಂತ ಇರೋರ್ಗಾದರೆ ಹೆಂಗೋ ಸರೋಗ್ಬಿಡುತ್ತೆ. ಆ ತೀರಾ ಬಡವರು ಆದರೂ ಅವತ್ತಿಗವತ್ತು ನೋಡ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಮಿಡಲ್ ಕ್ಲಾಸ್ನವ್ರು ಆ ಥರ ಇರೋದಿಲ್ಲ ಅಲ್ವಾ. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸು ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ನಿಮ್ಮ ಪ್ರೀತಿಯ ಅನಿತಾಳ ನಮಸ್ಕಾರಗಳು. ಬಾ.